ಈ ಮಾರುಕಟ್ಟೆಯಲ್ಲಿ ಹೋಗ್ತಾ ಇದ್ರೆ ನನಗೆ ನೆನಪಾಗುವಂಥ ಒಂದು ಹಾಡು. ಸುಮಾರು ಐದು ಲಕ್ಷ ಜನ ಇಲ್ಲಿ ವಾಸ ಮಾಡ್ತಾ ಇದ್ರಂತೆ ಗುರು. ಈ ಅಂಗಡಿಗಳ ಮುಖಾಂತರ ಅವರು ಒಂದು ಟ್ರೇಡಿಂಗ್ ಅನ್ನ ಮಾಡ್ತಾ ಇದ್ರು ಗುರು. ನಿಮಗೆ ನಿನ್ನೆ ಲಾಗಲ್ಲಿ ಪಿನ್ ಹೋಲ್ ಕ್ಯಾಮ್ರಾದ ಬಗ್ಗೆ ಹೇಳಿರಲಿಲ್ಲ, ಆ ಒಂದು ಪ್ಲೇಸನ್ನು ತೋರಿಸಿರ್ಲಿಲ್ಲ. ಇವಾಗ ನಾನು ಪಿನ್ ಹೋಲ್ ಕ್ಯಾಮ್ರಾದ ಒಂದು ಪ್ಲೇಸನ್ನು ತೋರಿಸ್ತೀನಿ, ಅದು ಯಾವ ರೀತಿ ವರ್ಕ್ ಆಗುತ್ತೆ ನೋಡಿ ಬನ್ನಿ ಗುರು. ನೋಡಿ, ಇದು ಇಲ್ಲೇ ಇರೋದು ನೋಡಿ,
ग्राउंड है ना, उधर है। मेन एंट्रेंस है उधर है।
ಈ ರೀತಿ ಇದೆ. ಈ ಒಂದು ಹೋಲನ್ನು ಉದ್ದಂತನೇ ನೋಡಿ.
इसका ये फैसिलिटी है। सुबह शाम छह बजे से का मध्याह्न छह बजे, सुबह शाम को छह बजे तक ऐसे दिखता है। हाँ।
ನಮಸ್ಕಾರ Karnadu, welcome back to my YouTube channel. ನೋಡಿ, ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇರೋದು ಒಂದು ಕಾಲದಲ್ಲಿ ಮುತ್ತುರತ್ನನ ಬೀದಿಲಿಟ್ಟು ಸಲಿಗೆ ಮುಖಾಂತರ ಅಳಿತಾ ಇದ್ದಂಥ ಒಂದು ರಾಜ್ಯ. ಅದೇ ರೀತಿ ಯಾವುದೋ ದೇಶ ದೇಶಗಳಿಂದ ಜನ ಬಂದು ಇಲ್ಲಿ ಒಂದು ಸಂತೆಪೇಟೆನ ಅಂದರೆ ಮಾರ್ಕೆಟ್ ಥರನ ಕ್ರಿಯೇಟ್ ಮಾಡಿ ಆ ಒಂದು ಮಾರ್ಕೆಟಲ್ಲಿ ಅವರು ಮಾರ್ಕೆಟಿಂಗ್ ಮಾಡ್ತಾ ಇದ್ದಂತಹ, ಟ್ರೇಡಿಂಗ್ ಮಾಡ್ತಾ ಇದ್ದಂತಹ ಜಾಗ ನೋಡಿ. ಇವಾಗ ನಾನು ನಿಂತ್ಕೊಂಡಿದ್ದೀನಿ ಹಂಪೆಯ ವಿರೂಪಾಕ್ಷೇಶ್ವರ ದೇವಾಲಯದ ಮುಂದ್ಗಡೆ. ಇದು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಟ್ಟಂಥ ಒಂದು ಜಾಗ. ಇದು ಏಳನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ. ಅಂದರೆ ವಿಜಯನಗರ ಸಾಮ್ರಾಜ್ಯ ಸ್ಟಾರ್ಟ್ ಆಗಿದ್ದು ಅದಾದ ಮೇಲೆ, ಅಂದರೆ ಹೊಯ್ಸಳರ ಕಾಲದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಮೊದ ಮೊದಲಿಗೆ ಇಲ್ಲಿ ಬರೀ ಗರ್ಭಗೃಹಗಳು ಮಾತ್ರ ಇತ್ತಂತೆ. ಈ ಗೋಪುರ ಎಲ್ಲ ಕಟ್ಟಿದ್ದು ಶ್ರೀಕೃಷ್ಣ ದೇವರಾಯವರ ಕಾಲದಲ್ಲಿ. ಈ ಗೋಪುರ ಎಲ್ಲ ಕಟ್ಟಿದ್ದು ಹದಿನಾಲ್ಕು ಹದಿನಾರನೇ ಶತಮಾನದಲ್ಲಿ. ಇದು ವಿಜಯನಗರ ಸಾಮ್ರಾಜ್ಯದ ಸಂತೆ ಪೇಟೆ ಬೀದಿಗಳು ಗುರು. ನೋಡಿ, ಈ ಕಡೆ ಕಾಣ್ತಾ ಇದೆಯಲ್ಲ, ಇದು ವಿರೂಪಾಕ್ಷ ಬಜಾರ್ ಅಂತ ಕರೀತಾರೆ ಈ ಒಂದು ಬಜಾರ್ಗೆ. ಆ ಟೈಮಿಂದಲೂ ಕೂಡ ಇದಕ್ಕೆ ವಿರೂಪಾಕ್ಷ ಬಜಾರ್ ಅಂತಾನೆ ಹೆಸರು. ಬನ್ನಿ ಗುರು, ಇನ್ನು ಒಂದು ಕಿಲೋಮೀಟರ್ವರೆಗೆ ಈ ಬಜಾರು ಕಂಟಿನ್ಯೂ ಆಗುತ್ತೆ. ಬಜಾರ್ನ ನೋಡೋಣ, ಬಜಾರ್ನಲ್ಲಿ ತಿರುಗಾಡೋಣ, ಏನಾದರೂ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯವಾದರೆ ಬಂಗಾರನೋ ಚಿನ್ನನೋ ಕೊಂಡ್ಕೊಳ್ಳೋಣ ಬನ್ನಿ ಗುರು. ಈ ಒಂದು ವಿಜಯನಗರ ಸಾಮ್ರಾಜ್ಯದ ಮಾರುಕಟ್ಟೆ ನೋಡಿ, ಈ ಥರ ಇದೆ. ಆಗಿನ ಕಾಲದಿಂದನೂ ಕೂಡ ಮಾರುಕಟ್ಟೆ ಹಂಗೆ ಇದೆ ಗುರು, ಏನೂ ಆಗಿಲ್ಲ ಇವತ್ತಿನವರೆಗೂ ಕೂಡ. ನೋಡ್ಬೋದು ನೀವು ಇಲ್ಲಿ ಗುರು. ಅಲ್ಲಿಂದ ವಿರೂಪಾಕ್ಷ ದೇವಾಲಯದ ಗೋಪುರ ಕಾಣ್ತಾ ಇದೆ ಅಲ್ಲ ನಿಮಗೆ, ಆ ಗೋಪುರದಿಂದ ಇಲ್ಲಿವರೆಗೂ ಕೂಡ ಮಾರ್ಕೆಟ್ ಇದೆ, ಇನ್ನು ಮುಂದೆ ಕೂಡ ಇದೆ, ನೋಡ್ಬೋದು. Almost all eight eight to nine hundred meters ಆಗುತ್ತಂತೆ ಈ ಒಂದು ಮಾರ್ಕೆಟು. ವಿರೂಪಾಕ್ಷ ಬಜಾರ್ ಅಂತ ಹೆಸರಿಟ್ಟಿದ್ದಾರೆ ಇದಕ್ಕೆ. ಅವತ್ತಿಂದ ಕೂಡ ಇವತ್ತಿನವರೆಗೂ ಕೂಡ ಇದನ್ನು ವಿರೂಪಾಕ್ಷ ಬಜಾರ್ ಅಂತಾನೆ ಕರೆಯೋದು.
ಗುರು, ಈ ಮಾರ್ಕೆಟಲ್ಲಿ ವಿದೇಶಿಗರು ತಂದಂತಹ ಉಡುಪುಗಳನ್ನು ಮಾರಲಾಗ್ತಾ ಇತ್ತು. ಇಲ್ಲಿನ ಜನ ಅವರಿಗೆ ಮಸಾಲ ಪದಾರ್ಥಗಳನ್ನು ಕೊಡ್ತಾಯಿದ್ರು. ಇಲ್ಲಿ ಬೆಳೆದಂತಹ ದವಸ ಧಾನ್ಯಗಳನ್ನು ಅವರಿಗೆ ಮಾರ್ತಾಯಿದ್ರು. ಆ ಮಾರಿದಂತಹ ಪ್ರತಿರೂಪವಾಗಿ ಬಂಗಾರ ಚಿನ್ನನ ವಿದೇಶಿಗರಿಂದ ಪಡಿತಾ ಇದ್ರು. ಅದೇ ರೀತಿ ಉಡುಪುಗಳನ್ನು ಪಡಿತಾ ಇದ್ರು. ಈ ರೀತಿ ಟ್ರೇಡ್ ಆಗ್ತಾ ಇತ್ತು ಗುರು ಈ ಒಂದು ಜಾಗದಲ್ಲಿ. ಈ ರೀತಿ ಖಾಲಿ ಖಾಲಿ ಆಗಿ ಕಾಣ್ತಾ ಇರುವಂತಹ ಜಾಗ ವಿಜಯನಗರ ಸಾಮ್ರಾಜ್ಯದ ಟೈಮಲ್ಲಿ ಫುಲ್ಲು ತುಂಬಿರ್ತಾ ಇತ್ತಂತೆ ಗುರು ಮಾರ್ಕೆಟ್ ಆಗೋ ದಿವಸ. ಅಂತ ಒಂದು ಸಮೃದ್ಧಿಯಾಗಿರುವಂಥ ಈ ಒಂದು ವಿಜಯನಗರ ಸಾಮ್ರಾಜ್ಯ. ಸುಮಾರು ಐದು ಲಕ್ಷ ಜನ ಇಲ್ಲಿ ವಾಸ ಮಾಡ್ತಾ ಇದ್ರಂತೆ ಗುರು. ತುಂಬಾ ಸುಭದ್ರವಾಗಿರುವಂತಹ ಸಾಮ್ರಾಜ್ಯ ಅಂತ ಹೇಳ್ಬಿಟ್ಟು, ಇಲ್ಲಿದ್ರೆ ನಮಗೆ ಸೇಫು, ಇಲ್ಲಿದ್ರೆ ಯಾವುದೇ ಬೇರೆ ರಾಜ್ಯಗಳಿಂದ ದಾಳಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ರಾಜ್ಯದಲ್ಲಿ ಅಷ್ಟೊಂದು ಜನ ತುಂಬಿಕೊಂಡಿದ್ರಂತೆ ಗುರು. ಬನ್ನಿ ಮಾರ್ಕೆಟ್ನ ಒಳಗಡೆ ಹೋಗೋಣ, ನಾವು ಕೂಡ ಮಾರ್ಕೆಟ್ ಯಾವ ರೀತಿ ಇದೆ ಎಲ್ಲವನ್ನು ನೋಡೋಣ ಗುರು. ನೋಡಿ, ಆ ಟೈಮಲ್ಲಿ ನಡೀತಾ ಇದ್ದಂತಹ ಮಾರ್ಕೆಟ್ನ ಕಂಬಗಳು ಇವು. ಈ ಒಂದು ಕಂಬಗಳ ಮಧ್ಯದಲ್ಲಿ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಒಬ್ಬೊಬ್ಬರು ಒಂದೊಂದು ಅಂಗಡಿನ ಹಾಕ್ತಾಯಿದ್ರು. ಈ ಅಂಗಡಿಗಳ ಮುಖಾಂತರ ಅವರು ಒಂದು ಟ್ರೇಡಿಂಗನ್ನು ಮಾಡ್ತಾಯಿದ್ರು. ಈ ರೀತಿ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಸುಂಕ ಕಟ್ಟಿಸ್ಕೋಬೇಕು, ಆ ಒಂದು ಸುಂಕವನ್ನು ಸುಂಕದ ಬಾಗಿಲು ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೂಡ ಇದೆ, ಅಲ್ಲಿ ಕಟ್ಟಿಸ್ಕೊತಾ ಇದ್ರು. ಅಂದರೆ ಸಾಮ್ರಾಜ್ಯನ ಅಂದರೆ ಈ ವಿಜಯನಗರ ರಾಜ್ಯಕ್ಕೆ ಎಂಟರ್ ಆಗೋದಕ್ಕಿಂತ ಮುಂಚೆ ಇರುವಂಥ ಬಾಗಿಲ, ಆ ಬಾಗಿಲಲ್ಲೇ ಸುಂಕನ ಕಟ್ಸ್ಕೊಂಡು ಒಳಗಡೆ ಬೀಳ್ತಾಯಿದ್ರು. ಅವ್ರ ಹತ್ರ ಇರುವಂಥ ಮೂಟೆಗಳನ್ನು ನೋಡಿ, ಅವ್ರ ಹತ್ರ ಇರುವಂತಹ ಲಗೇಜ್ನ ಮೇಲೆ ಸುಂಕವನ್ನು, ಟ್ಯಾಕ್ಸನ್ನು ಅವರಿಗೆ ಹಾಕ್ತಾಯಿದ್ರು. ಆ ಟ್ಯಾಕ್ಸನ್ನು ಕಟ್ಬಿಟ್ಟು ಜನ ಈ ಒಂದು ಮಾರ್ಕೆಟ್ಗೆ ಬರ್ತಾಯಿದ್ರು. ಅಂಥ ಒಂದು ಸಾಮ್ರಾಜ್ಯ ವಿಜಯನಗರ. ಅವರ ಈ ಮಾರುಕಟ್ಟೆಯಲ್ಲಿ ಹೋಗ್ತಾ ಇದ್ರೆ ನನಗೆ ನೆನಪಾಗುವಂಥ ಒಂದು ಹಾಡು, ಸಂತೆ ಪೇಟೆ ಬೀದಿ, ಇದೆಲ್ಲ ಗುರು ವಿಜಯನಗರ ರಿಲೇಟೆಡು ಹಾಡು ನೆನಪಾಗ್ತಾ ಇದೆ.
ಪಂಪಾಪುರ ನೋಡಲೆನ್ನುತ್ತ ಬೀದಿಯಲ್ಲಿ ನಡೆದ ಶ್ರೀಲಕ್ಷ್ಮೀ ನಾಟ್ಯವಾಡುವ ಪರಿಯ ಸೊಬಗ ಕಂಡ.
ಕಲೆಗಾರ ವರ್ತಕರು ರಸಿಕರಿಗೂ ಕೃಷಿಕರಿಗೂ ಬೇರೆ ಬೇರೆ ಬೀದಿ, ಮುತ್ತುಗಳು ರತ್ನಗಳು ಸೇರಿನಲಿ ಅಳೆದುಕೊಡೋ ಸಂತೆಪೇಟೆ ಬೀದಿ.
ಒಂಥರ ರಾಜಗಂಭೀರ್ಯಗಳು ನೋಡಿ, ರಾಜನ್ ಥರ ಫೀಲ್ ಆಗ್ತಾ ಇದೆ ಹೋಗ್ತಾ ಇದ್ರೆ.
ಕರ್ನಾಟಕಾಂಧ್ರ ಕುಲ ತಿಲಕ ಶ್ರೀ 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 ಕೃಷ್ಣ ದೇವರಾಯ.
ಇದು ಬಂದ್ಬಿಟ್ಟು ನಾನು ನಿಂತ್ಕೊಂಡಿರುವಂಥ ಸ್ಥಳ ಚಕ್ರತೀರ್ಥ ಅಂತ ಹೇಳ್ಬಿಟ್ಟು. ಚಕ್ರತೀರ್ಥ ಅಂತ ಏನಕ್ಕೆ ಇದನ್ನು ಕರೆದ್ರು, ಏನಕ್ಕೆ ಈ ಒಂದು ಪ್ಲೇಸು ಅಷ್ಟೊಂದು ಫೇಮಸ್ ಅಂತಂದರೆ, ಇದೇ ಜಾಗದಲ್ಲಿ ಅಂತ ಗುರು ನೀರು ಆ ಕಡೆಯಿಂದ ಹರ್ಕೊಂಡು ಬಂದು ಮತ್ತು ಈ ಕಡೆ ಉತ್ತರ ಭಾಗಕ್ಕೆ ಹರಿಯುತ್ತೆ. ಅಂದರೆ ನೀರು ಹರಿಬೇಕಾಗಿದ್ದು ಆ ಕಡೆಯಿಂದ ಈ ಕಡೆ ಹೋಗಬೇಕಾಗಿತ್ತು. ಆ್ಯಕ್ಚುಲಿ ಪೂರ್ವ ದಿಕ್ಕಿಗೆ ಹೋಗಬೇಕಾದಂಥ ನೀರು ಉತ್ತರಕ್ಕೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಚಕ್ರತೀರ್ಥ ಅಂತ ಕರೀತಾರೆ. ಅದಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು ಇಲ್ಲಿ ನೀರು ಚಕ್ರದ ಥರ ತಿರುಗುತ್ತಂತೆ. ಚಕ್ರದ ರೀತಿಯಲ್ಲಿ ತಿರುಗಿದಂತಹ ನೀರು ಉತ್ತರಕ್ಕೆ ಹೋಗೋ ಕಾರಣಕ್ಕೆ ಚಕ್ರತೀರ್ಥ ಅಂತ ಕರೆದ್ರು. ಈ ಒಂದು ಜಾಗದಲ್ಲಿನೇ ಶಿವ ವಿಷ್ಣುವಿಗೆ ಚಕ್ರವನ್ನು ಕೊಟ್ಟ ಅಂತ ಹೇಳ್ತಾರೆ. ಕೆಲವು ದಂತಕಥೆಗಳ ಪ್ರಕಾರ, ಅಂದರೆ ಶ್ರೀ ರಾಮಾಯಣದ ಪ್ರಕಾರ ರಾಮ ಲಕ್ಷ್ಮಣರು ಕೂಡ ಈ ಒಂದು ಸ್ಥಳದಲ್ಲಿ ಭೇಟಿ ನೀಡಿದ್ರಂತೆ. ಇದೇ ಸ್ಥಳದಲ್ಲಿ, ಇದೇ ಒಂದು ಪ್ರದೇಶದಲ್ಲಿ ರಾಮ ಲಕ್ಷ್ಮಣರು ಮೊದಲ ಬಾರಿಗೆ ಹನುಮಂತನನ್ನು ಭೇಟಿಯಾಗಿದ್ದು ಕೂಡ ಅಂತ ಹೇಳ್ತಾರೆ. ಅಲ್ಲಿ ಹಿಂದ್ಗಡೆ ಕಾಣ್ತಾ ಇರೋದೇ ಅಂಜನಾದ್ರಿ ಬೆಟ್ಟ. ನಾವು ಅಂಜನಾದ್ರಿ ಬೆಟ್ಟದ ಬಗ್ಗೆ ಈಗಾಗಲೇ ನೋಡಿದ್ದೀವಿ. ನಾವೇನಾದರೂ ವಿರೂಪಾಕ್ಷ ದೇವಾಲಯದಿಂದ ಕಲ್ಲಿನ ರಥ ಅಂದರೆ ವಿಠ್ಠಲ ದೇವಾಲಯದ ಕಡೆಗೆ ನಡ್ಕೊಂಡು ಹೋಗ್ತೀವಿ ಅಂತಂದರೆ ಆ ಪ್ರದೇಶದಲ್ಲಿ ಸಿಗುವಂಥ ಒಂದು ಪ್ಲೇಸ್ ಇದು. ನಡ್ಕೊಂಡು ಹೋದ್ರೇ ತುಂಬ ಚೆನ್ನಾಗಿರುತ್ತೆ ಗುರು. ಎಲ್ಲ ಸೇರಿ ಒಂದೊಂದೂವರೆ ಕಿಲೋಮೀಟರ್ ಅಷ್ಟೇ. ಆ ಸಮಯದಲ್ಲಿ ಈ ರೀತಿಯಾಗಿರುವಂಥ ಅಡ್ವೆಂಚರಸ್ ಪ್ಲೇಸಸ್ನ ನೋಡ್ಬೋದಲ್ಲ, ಹೀಗಾಗಿ ನಡ್ಕೊಂಡೇ ಹೋಗಿ ಬನ್ನಿ. ನಾವು ಇವಾಗ ವಿಠ್ಠಲ ದೇವಾಲಯದ ಕಡೆಗೆ ಹೋಗೋಣ.
ಆ ಟೈಮಲ್ಲಿ ರಾಜ ಏನಾದರೂ ಯುದ್ಧವನ್ನು ಗೆದ್ದರೆ ಅವನಿಗೆ ತುಲಾಭಾರ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅಂದರೆ ಬಂಗಾರವನ್ನು ಅವನ ಸರಿ ಸಮನಾಗಿ ತಕ್ಕಡೀಲಿ ಹಾಕಿಬಿಟ್ಟು ಅವನ ತೂಕಕ್ಕೆ ತೂಗ್ತಾಯಿದ್ರು. ಅದನ್ನು ತುಲಾಭಾರ ಅಂತ ಕರಿತಿದ್ರು. ಆ ಒಂದು ತುಲಾಭಾರ ಮಂಟಪ ಇದು.
ಗುರು ರಾಜರ ಒಂದು ತುಲಾಭಾರವನ್ನು ಮಾಡ್ತಾ ಇದ್ದಂಥ ಜಾಗ ಅಂತ ಇದು. ನೋಡಿ, ತುಲಾಭಾರ ಮಾಡ್ತಾ ಇದ್ದಂಥ ಜಾಗ, ಕಿಂಗ್ಸ್ ಬ್ಯಾಲೆನ್ಸ್ ಅಂತ ಕರೀತಾರೆ ಇದನ್ನ.
ಶ್ರೀಮನ್ಮಹಾರಾಜ ರಾಜಾಧಿರಾಜ ಕರ್ನಾಟಕಾಂಧ್ರ ಕುಲ ತಿಲಕ ಶ್ರೀ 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 ಕೃಷ್ಣ ದೇವರಾಯ ಮಹಾರಾಜ ಬಹುಪರ
ಗುರು, ಅಲ್ಲಿಂದ ಸುತ್ತಾಡ್ತಾ ಸುತ್ತಾಡ್ತಾ ನಾನು ಬಂದಿದ್ದೀನಿ ಇವಾಗ ವಿಜಯ ವಿಠ್ಠಲ ದೇವಸ್ಥಾನದ ಮುಂದ್ಗಡೆ.
ಬಹುಪರ.
ಸುಪ್ರಸಿದ್ಧ, ಜಗತ್ ಪ್ರಸಿದ್ಧ ಏನೇನಂತೀರೋ ಎಲ್ಲವನ್ನು ಅನ್ಬೋದು. ನಮ್ಮ ಒಂದು ಇಂಡಿಯನ್ ಕರೆನ್ಸಿ ಐವತ್ತು ರೂಪಾಯಿ ಒಂದು ನೋಟಿನ ಮೇಲೆ ಇರುವಂಥ ಕಲ್ಲಿನ ರಥ ಇರೋದು ಇದೇ ಒಂದು ವಿಜಯ ವಿಠ್ಠಲ ದೇವಸ್ಥಾನದಲ್ಲಿ. ಬನ್ನಿ, ಅದೆಲ್ಲವನ್ನ ಕೂಡ ತೋರಿಸ್ತೀನಿ.
ಶ್ರೀಕೃಷ್ಣ ದೇವರಾಯರ ಆಪ್ತ ಬಂಧುವಾದ, ಅಭಿಮಾನ ಅಂತರಾಳದ ಸ್ನೇಹ ಪ್ರೀತಿ ಪಡೆದ.